ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಎಲ್ಲರಿಗೂ ಸೆಲೆಬ್ರಿಟಿಗಳ ಮನೆ ಮತ್ತೆ ಅವ್ರು ಕಟ್ಸಿರುವಂಥ ಶೂಟಿಂಗ್ ಮನೆಗಳು ಹೇಗಿರುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಬನ್ನಿ, ಇವತ್ತು ಅಂತ ಒಬ್ಬ ಸೂಪರ್ ಸ್ಟಾರ್ ಮತ್ತೆ ರಿಯಲ್ ಸ್ಟಾರ್ ಆದಂಥ ಉಪೇಂದ್ರ ಅವರ ಮನೆ, ಅವರ ಕಟ್ಸಿರುವಂಥ ಶೂಟಿಂಗ್ ಮನೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ ಸೂರಿ ಸಂತೆ ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಉಪ್ಪಿ ಸರ್ ಅವ್ರದ್ದು ಶೂಟಿಂಗ್ ಮನೆ ಹೇಗಿದೆ ಅಂತ ನೋಡ್ಕೊಂಬರೋಣ.
ಆತ್ಮೀಯರೇ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರು ಕಟ್ಟಿಸಿರೋಂಥ ಶೂಟಿಂಗ್ ಮನೆ ಇದು. ಇದು ಅವ್ರ ಔಟ್ ಹೌಸ್ ಅಂತಲೂ ಕೂಡ ಕರಿಬಹುದು. ಇದು ಎಕ್ಸಾಕ್ಟ್ಲಿ ಅವರ ರೆಸಾರ್ಟ್ ಹಿಂದೆ, ಅಂದರೆ ರೂಪೀಸ್ ರೆಸಾರ್ಟ್ ಅಂತ ಇದೆ, ಅದರ ಹಿಂದೆ ಬರುತ್ತೆ. ನೋಡಿ, ಅವರ ಮನೆಯ ಮುಂಭಾಗ ಮತ್ತು ಸೈಡಲ್ಲಿ, ಹಿಂದೆ, ಸುತ್ತ, ಅಂದರೆ ಇವರ ಫಾರ್ಮ್ ಹೌಸ್ ಸುತ್ತ ಒಳ್ಳೆ ಅದ್ಭುತವಾದ ಗಿಡಗಳನ್ನು ನೆಟ್ಟು ಹಸಿರುಮಯ ಮಾಡಿಟ್ಟಿದ್ದಾರೆ. ನೋಡಿ, ಮನೆ ಒಳಗಡೆ ಬಂದ ತಕ್ಷಣ ನಮಗೆ ಗಣೇಶನ ವಿಗ್ರಹ ಆಗುತ್ತೆ. ಅದರ ಲೆಫ್ಟ್ ಸೈಡಲ್ಲಿ ದೇವ್ರ ಮನೆ ಇದೆ. ಇದು ಒಂದು ದೊಡ್ಡ ಹಾಲ್ ಆ್ಯಕ್ಚುಲಿ. ಸೊ ಇದು dining hall, open kitchen type ಇದೆ ಇದು. ಸೊ ಹಾಲಿಂದನೇ ಡೈನಿಂಗ್ ಹಾಲು, ಅದರ ಎಡಗಡೆ ಅಡುಗೆ ಮನೆ. ನೋಡಿ, ಇದು ಮಾಡ್ಯುಲರ್ ಓಪನ್ ಕಿಚನ್ ಮಾಡ್ಕೊಂಡಿದ್ದಾರೆ. ಹಾಗೆ ಲೆಫ್ಟಲ್ಲಿ ದೇವ್ರ ಕೋಣೆ ಮತ್ತು ಮೇನ್ ಎಂಟ್ರೆನ್ಸು. ಹಾಗೆಯೇ ಸುತ್ತ ನೋಡಿದ್ರೆ ಇದೊಂದು ದೊಡ್ಡ ಹಾಲನ್ನು ಒಂದು ವ್ಯೂ ಬರುತ್ತೆ. ನೋಡಿ, ವಾಲ್ ಪೇಂಟಿಂಗ್ ಆಗಿರ್ಬೋದು ಮತ್ತು ಮನೆ ಒಳಗಡೆ ಸುತ್ತ ನೋಡಿದರೆ ಸೊ ಒಳ್ಳೊಳ್ಳೆ ಪ್ರಾಪರ್ಟಿಗಳು ಇಟ್ಟಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಅವರು ಒಂದು ಎಂಥ ಅದ್ಭುತವಾದ ಟೇಸ್ಟ್ ಇರೋಂಥ ವ್ಯಕ್ತಿ ಅಂತ. ಸೊ ಸ್ವಂತ ಉಪಯೋಗಕ್ಕೂ ಆಗುತ್ತೆ, ಹಾಗೆ ಶೂಟಿಂಗ್ನವ್ರಿಗೂ ಕೂಡ ತುಂಬ modern equipments, modular sofa set ಇರ್ಬೋದು ಅಥವಾ ಹ್ಯಾಂಗಿಂಗ್ ಲೈಟ್ ಇರ್ಬೋದು, ಎಲ್ಲವೂ ಭಾಳ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಮನೆ ಒಳಗೆ ರೋಲಿಂಗ್ ಟೈಪ್ ಸ್ಟೇರ್ ಕೇಸ್ ಮಾಡಿಸಿದ್ದಾರೆ. ಸೊ ಅದನ್ನ ಹತ್ಕೊಂಬಂದರೆ ನೋಡಿ, ಇದು ಒಳ್ಳೆ ವ್ಯೂ, ಓಪನ್, ದೊಡ್ಡ ಓಪನ್ ಹಾಲ್ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೇ ಬಾರ್ ಕೌಂಟರ್ ಟೈಪ್ ಮಾಡ್ಕೊಂಡಿದ್ದಾರೆ. ಸೊ ನೋಡಿ, ಬೇರೆ ಬೇರೆ ಥರದ ಬಾಟಲ್ಸ್ ಎಲ್ಲ ಇಟ್ಕೊಂಡು ಟಿವಿ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ಆ ಥರ ಒಂದು ಹಾಲ್ ಸೆಟ್ ಮಾಡಿದ್ದಾರೆ.
ಸೊ ಹಾಗೆ ತಿರುಗಿದ್ರೆ ನೋಡಿ, ಅದು ಮನೆ ಗ್ರೌಂಡ್ ಫ್ಲೋರ್ ಮೇಲಿಂದ ನೋಡಿದ್ರೆ ಹಾಲ್ ಹೇಗೆ ಕಾಣುತ್ತೆ ಅಂತ. ಇದು ಫಸ್ಟ್ ಫ್ಲೋರಲ್ಲಿರುವಂಥ ಒಂದು ರೂಮು. ಭಾಳ ಅದ್ಭುತವಾಗಿ ತುಂಬ ದೊಡ್ಡ ಮಟ್ಟದಲ್ಲಿದೆ ಇದು. ತುಂಬ ದೊಡ್ಡ ರೂಮು, ಭಾಳ ಸ್ಟೈಲಿಶ್ ಆಗಿದೆ, ಒಳ್ಳೆ ಪ್ರಾಪರ್ಟೀಸ್ಗಳಿಟ್ಟಿದ್ದಾರೆ. ಸೊ ಇದು ನೋಡಿದ್ರೆ ಅನಿಸುತ್ತೆ ನಮಗೆ ಮನೆಯಲ್ಲಿ ಶೂಟಿಂಗ್ ಮಾಡಬೇಕು ಅಂತ. ಸೊ ಖಂಡಿತ ಶೂಟಿಂಗ್ ಮಾಡಬೇಕು ಅಂದವರು ಒಂದು ಸಲ ವಿಸಿಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಖಂಡಿತ ಪ್ರೈಸು ಕೂಡ ಈ ಮನೆ ಹೇಗಿದೆಯೋ ಅದಕ್ಕೆ ತಕ್ಕಂತೆಯೇ ಇರುತ್ತೆ. ಸೊ ಒಂದು ಸ್ವಲ್ಪ ನೆಗೋಷಿಯಬಲ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಖಂಡಿತ ಹೋಗಿ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ಆಲ್ರೆಡಿ ಈ ಮನೆಯಲ್ಲಿ ಸಿಕ್ಕಾಪಟ್ಟೆ ಅವರ ಸಿನಿಮಾಗಳಿರ್ಬೋದು, ಅಥವಾ ಈಗ ಪ್ರೆಸೆಂಟ್ಲಿ ನಿನಗಾಗಿ ಅಂತ ಒಂದು ಸೀರಿಯಲ್ ಬರ್ತಾ ಇದೆ. ಆ ಸೀರಿಯಲ್ ನಿರಂತರವಾಗಿ ಈ ಮನೆಯಲ್ಲಿ ಶೂಟಿಂಗ್ ಆಗ್ತಾ ಇರುತ್ತೆ. ಸೊ ಈಗ ಎಲ್ಲ ನಟರ ಸಿನಿಮಾಗಳು ಕೂಡ ಈ ಮನೆಯಲ್ಲಿ ಶೂಟಿಂಗ್ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಫಸ್ಟ್ ಫ್ಲೋರ್ ಹಾಗೆ ಬಂದರೆ ಹೊರಗಡೆಗೆ ಸೊ ಅವ್ರ ಮನೆ ಮುಂಭಾಗ ಟಾಪ್ ವ್ಯೂಯಿಂದ ಹೀಗೆ ಕಾಣುತ್ತೆ. ಸುತ್ತ ಗಿಡಗಳು ನೋಡಿ, ನಾ ಹೇಳಿದ್ನಲ್ಲ ನಿಮಗೆ ಹಸಿರುಮಯ ಮಾಡಿಟ್ಟಿದ್ದಾರೆ ಅಂತ. ನಿಜವಾಗ್ಲೂ ಹೀಗಿದ್ದರೆ ಎಷ್ಟು ಒಳ್ಳೆ ಗಾಳಿ ಸಿಗುತ್ತೆ ಅಂತ. ನೋಡಿ, ಮನೆ ಮೇಲೆ ಹತ್ತಿದ್ರೆ ಲೆಫ್ಟ್ ಸೈಡಲ್ಲಿರುವಂಥ ರುಪೀಸ್ ರೆಸಾರ್ಟ್ನ ಜಾಗ ಇದು. ನೋಡಿ, ಫಸ್ಟ್ ಫ್ಲೋರಲ್ಲಿರುವಂಥದ್ದು ಮತ್ತೊಂದು ರೂಮ್ ಇದು. ಇಲ್ಲಿ ಆಲ್ರೆಡಿ ಯಾವುದೋ ಒಂದು ಶೂಟಿಂಗ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಕೆಲವು ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ನೋಡಿ, ಫಸ್ಟ್ ಫ್ಲೋರಲ್ಲೇ ಸೆಂಟ್ರ್ ಓಪನ್ ಇದೆಯಲ್ಲ, ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಮೂರು ಥರ ಸೆಟಪ್ ಮಾಡಿದ್ದಾರೆ. ಒಂದು ಬಾರ್ ಕೌಂಟ್ರು, ಒಂದು ಈ ಥರ ಸಿಟ್ಔಟ್ ಮಾಡಿದ್ದಾರೆ, ಇನ್ನೊಂದು ಆಪೋಸಿಟು ಬೇರೆ ಥರ ಸಿಟ್ಔಟ್ ಮಾಡಿದ್ದಾರೆ. ನೋಡಿ, ಫಸ್ಟ್ ಫ್ಲೋರಲ್ಲೇ ಮತ್ತೊಂದು ರೂಮ್ ಇದು. ನೋಡಿ, ಈ ಮನೆಗೆ ಶೂಟಿಂಗಿಗೆ ಅಂತ ಬಂದರೆ ಬೇರೆ ಬೇರೆ ಮನೆದು ಅಂತ ಹೇಳಿ ಚೀಟಿಂಗ್ ಮಾಡಿಕೊಂಡು ಬೇರೆ ಬೇರೆ ರೂಮಲ್ಲಿ ಶೂಟಿಂಗ್ ಮಾಡೋದಕ್ಕೆ ಭಾಳ ಒಳ್ಳೆ ಆಪ್ಷನ್ಸ್ ಇದೆ. ಆಮೇಲೆ ರೂಮ್ಗಳಂತೂ ಸಖತ್ ದೊಡ್ಡ ದೊಡ್ಡದಾಗಿದೆ. ಆ್ಯಕ್ಚುಲಿ ಇನ್ನೊಂದು ಗ್ರೌಂಡ್ ಫ್ಲೋರಲ್ಲಿ ರೂಮ್ ಇತ್ತು, ಬಟ್ ಅದು ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಒಂದಷ್ಟು ಕಲಾವಿದರೆಲ್ಲ ಕೂತು ಮೇಕಪ್ ಮಾಡ್ಕೋತಾಯಿದ್ರು, ಹಾಗಾಗಿ ಅಲ್ಲಿ ಹೋಗಲಿಲ್ಲ. ಅದು ಅಷ್ಟೇ ಇಷ್ಟೇ ವಿಶಾಲವಾಗಿ ಭಾಳ ಕಲರ್ಫುಲ್ಲಾಗಿದೆ ಆ ರೂಮು ಕೂಡ. ತುಂಬ ಮಾಡ್ಯುಲರ್ ಲೈಟ್ಸು.
First floor ಹತ್ಕೊಂಡು ಬಂದ ಮೇಲೆ ಸೆಕೆಂಡ್ ಫ್ಲೋರ್ನ ಓಪನ್ ಸ್ಪೇಸಲ್ಲಿ ಈ ಥರ ಇದೆ ಜಾಗ. ನೋಡಿ, ಇದು ಪಿಲ್ಲರ್ಗಳನ್ನು ಇರುತ್ತಲ್ಲ, ಅದನ್ನು ಒಳ್ಳೆ ಡೈನಿಂಗ್ ಟೇಬಲ್ ಥರ ಮಾಡ್ಕೊಂಡು ಡಿಸೈನ್ ಮಾಡ್ಕೊಂಡಿದ್ದಾರೆ. ಸೊ ಫುಲ್ಲು ಬಿಲ್ಡಿಂಗ್ ಮೇಲಿಂದ ನೋಡಿ ಈ ರೀತಿ ಇದೆ ವ್ಯೂ. ಇದು ಅದರ ಮೇಲೆ ಒಂದು ರೂಮ್ ಮಾಡಿದ್ದಾರೆ. ಆ ರೂಮ್ ಮೇಲೆ ನಿಂತ್ಕೊಂಡ್ರೆ ಈ ರೀತಿ ಕಾಣುತ್ತೆ. ಹಾಲಿಗೆ ಬೆಳಕು ಬರೋದು ಈ ಓಪನ್ ಕಿಟಿಕಿಯಿಂದನೇ ನಮಗೆ. ಇದು ಸೆಕೆಂಡ್ ಫ್ಲೋರ್ ಮೇಲೆ ಇರುವಂಥ ಒಂದು ಓಪನ್ ಸ್ಪೇಸು. ಇಲ್ಲಿ ನೋಡಿ, ಸೆಕೆಂಡ್ ಫ್ಲೋರಲ್ಲಿ ಈ ರೀತಿ ಒಂದು ಜಿಮ್ ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ಅವ್ರ ಪರ್ಸ್ನಲ್ ಯೂಸ್ಗೆ ಅಂತ ಜಿಮ್ ಎಕ್ವಿಪ್ಮೆಂಟ್ಗಳು ಇಟ್ಕೊಂಡಿದ್ರು ಅನಿಸುತ್ತೆ. ಇದು ಸೆಕೆಂಡ್ ಫ್ಲೋರ್ ಮೇಲೆ ಇರುವಂಥ ಜಾಗ ಇದು. ಸೊ ನೋಡಿದ್ರಲ್ಲ ಆದ್ಮೇಲೆ, ಇದು ಎರಡನೇ ಫ್ಲೋರಲ್ಲಿ ನಿಂತ್ಕೊಂಡ್ರೆ ಫ್ರಂಟ್ ವ್ಯೂ ಈ ಥರ ಕಾಣುತ್ತೆ. ಸೊ ಇದು ಉಪೇಂದ್ರ ಸರ್ ಅವರ ಶೂಟಿಂಗ್ ಮನೆ ಇದು.
ನೋಡಿದ್ರಲ್ಲ ಆತ್ಮೀಯರೇ, ಉಪೇಂದ್ರ ಸರ್ ಅವ್ರದ್ದು ಶೂಟಿಂಗ್ ಮನೆ ಹೇಗಿದೆ ಅಂತ. ಇದಕ್ಕೆ ಹೋಗೋದಕ್ಕೆ ನಾವು ಎರಡು ಮಾರ್ಗಗಳ ಮುಖಾಂತರ ಹೋಗ್ಬೋದು. ಒಂದು ಮೈಸೂರು ರಸ್ತೆನಲ್ಲಿ ಹೋದ್ರೆ ರಾಜರಾಜೇಶ್ವರಿ ನಗರ ಡೆಂಟಲ್ ಕಾಲೇಜ್ ಬರುತ್ತೆ. ಅಲ್ಲಿ ರೈಟ್ ಹೋದ್ರೆ ನೀವು ದೊಡ್ಡಾಲ್ಮರದ ಕಡೆ ಹೋಗುತ್ತೆ. ದೊಡ್ಡಾಲ್ಮರದ ಸರ್ಕಲ್ ನಂತರ ಒಂದು 1.5 ಕಿಲೋಮೀಟರ್ ಹೋದ್ರೆ ಬ್ಯಾಲಾಳಗೆ ಹೋಗೋ ಒಂದು ರಸ್ತೆ ಬರುತ್ತೆ. ಆ ರಸ್ತೆನಲ್ಲಿ ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಹೋದ್ರೆ ನಿಮಗೆ ರೂಪಿಸ್ ರೆಸಾರ್ಟ್ ಬರುತ್ತೆ. ಆ ರುಪೀಸ್ ರೆಸಾರ್ಟ್ನ ಗೇಟ್ ನೆಕ್ಸ್ಟ್ ಗೇಟೆ ಒಳಗಡೆ ಹೋದ್ರೆ ಈ ಮನೆಗೆ ಹೋಗ್ಬೋದು. ಅಥವಾ ಇನ್ನೊಂದು ಕೆಂಗೇರಿ ಉಪನಗರದ ಕಡೆಯಿಂದ ಹೋಗ್ಬೋದು. ರಾಮೋಹಳ್ಳಿಗೆ ಹೋಗಿ ಟಚ್ ಆಗುತ್ತೆ. ರಾಮೋಹಳ್ಳಿಯಿಂದ ರೈಟ್ ಹೋದರೆ ದೊಡ್ಡಾಲದ ಮರ, ಅಲ್ಲಿಂದ ಮತ್ತೆ ಬ್ಯಾಲಾಳು ರಸ್ತೆ, ಬ್ಯಾಲಾಳು ರಸ್ತೆನಲ್ಲಿ ರೂಪಿಸ್ ರೆಸಾರ್ಟ್, ಅದರ ಪಕ್ಕದ ಗೇಟ್ ಒಳಗಡೆ ಹೋದ್ರೆ ಉಪ್ಪಿ ಸರ್ ಅವರ ಶೂಟಿಂಗ್ ಮನೆಗೆ ಹೋಗುತ್ತೆ. ಸೊ ನಿಮಗೂ ಕೂಡ ಶೂಟಿಂಗಿಗೆ ಮನೆ ಬೇಕು ಅಂದರೆ ಖಂಡಿತ ಹೋಗಿ ಭೇಟಿ ಮಾಡಿ. ನಿಮಗೂ ಅವ್ರಿಗೂ ಅವರ ಒಂದು ಫೀಸ್ ಅಂತ ಫಿಕ್ಸ್ ಮಾಡಿರ್ತಾರೆ, ಅದು ಓಕೆ ಆದರೆ ನೀವು ಖಂಡಿತ ನಿಮ್ಮ ಪ್ರಾಜೆಕ್ಟ್ನಲ್ಲಿ ಶೂಟ್ ಮಾಡ್ಬೋದು. ಸೊ ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.